ವಡ್ಡಗೆರೆ ನಾಗರಾಜಯ್ಯವರ ಮೂಲಕ ವಿದ್ಯುಕ್ತವಾಗಿ ಒಂದು ಸಾಹಿತ್ಯ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀವಿ. ಅವರಿಗೆ ಅಭಿನಂದನೆಯನ್ನ ಮಾಡುವುದರ ಮೂಲಕ, ಕುವೆಂಪು ಅನಿಕೇತನ ಪ್ರಶಸ್ತಿ ಬಂದಿರುವುದರ ಮೂಲಕ, ನಮ್ಮ PU ಉಪನ್ಯಾಸಕರ ಸಂಘದ ಮೂಲಕ ಪ್ರತಿ ತಿಂಗಳು ಕೂಡ ಒಂದೊಂದು ಸಾಹಿತ್ಯ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಯೋಜನೆಯನ್ನ ಹಾಕೊಂಡಿದ್ವಿ. ಆ ಯೋಜನೆಯ ಫಲಪ್ರದವಾಗಿ ನಮ್ಮ ವಡ್ಗರೆಯವರ ಅಭಿನಂದನಾ ಸಮಾರಂಭದ ಮೂಲಕ ಆರಂಭಗೊಳ್ತಾ ಇದೆ. ದಯಮಾಡಿ ನಮ್ಮ ಗಣ್ಯರು, ನಮ್ಮ ಪ್ರೀತಿಯ ಗುರುಗಳಾದಂತ ಡಾಕ್ಟರ್ ಮೂಡ್ನಾಕುಳು ಚಿನ್ನಸ್ವಾಮಿಯವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತಿದ್ದೀನಿ. ಅದೇ ರೀತಿಯಾದಂತ ಉಜ್ವಲ್ ಅವರು ಪ್ರಾರ್ಥನಾ ಗೀತೆಯನ್ನ ಹಾಡಲಿದ್ದಾರೆ.
ಶಾರದೆ ದಯಪಾಲಿಸು, ಈ ಬಾಳನ್ನು ನೀ ಬೆಳಕಾಗಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಚಿನ್ನಸ್ವಾಮಿ ಸರ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಕುವೆಂಪು ಅನಿಕೇತನ ಪ್ರಶಸ್ತಿ ಪಡೆದಿರುವ ನಮ್ಮ ಆತ್ಮೀಯ ಮಿತ್ರರು ಆದ ಡಾಕ್ಟರ್ ವಡ್ಡಗೆರೆ ನಾಗರಾಜಯ್ಯನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವರು ಇಷ್ಟು ಜನಪ್ರಿಯ ಉಪನ್ಯಾಸಕರಾಗಿರ್ಬೋದು ಅಂತ ಈಗ ಅನ್ನಿಸ್ತಾ ಇದೆ ನನಗೆ. ಮೊನ್ನೆ ತಾನೇ ಪ್ರಶಸ್ತಿ ಅನೌನ್ಸ್ ಆಯಿತು, ಅದಿನ್ನೂ ಪ್ರದಾನ ಆಗಿಲ್ಲ. ಅದಕ್ಕೆ ಮುಂಚೆನೇ ಇವರಿಗೆ ಅಭಿನಂದನಾ ಸಮಾರಂಭ ಆಗ್ತಾ ಇರೋದು ಬಹುಶಃ ಅಪರೂಪದ ಸಂಗತಿ ಅನಿಸುತ್ತೆ ನನಗೆ. ಅದಕ್ಕೂ ನಿಮಗೆ ಅಭಿನಂದನೆಗಳು. ವೇದಿಕೆ ಮೇಲೆ ಇರುವಂಥ ನಮ್ಮ ಆತ್ಮೀಯರಾದ ಡಾಕ್ಟರ್ HL ಪುಷ್ಪ ಅವರೇ, ಶ್ರೀಯುತ ಲಿಂಗೇಗೌಡರೇ, ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ನಾರಾಯಣಪ್ಪನವರೇ, ನಿರೂಪಣೆ ಮಾಡ್ತಿರುವ ಮಿತ್ರರಾದ ರೋನಾ ನೀಲಕಂಠೇಗೌಡರೇ, ಇಲ್ಲಿ ನೆರೆದಿರುವ ಉಪನ್ಯಾಸಕ ಸಂಘದ ಎಲ್ಲ ಸದಸ್ಯರೇ ಮತ್ತು ಗೋವಿಂದ ಸ್ವಾಮಿಯವರೇ, ಮಹಾಮನೆ ಇದ್ದಾರೆ. ಏನು ಹೇಳೋದು ಏನು ಬಿಡೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಅವರು ಅಷ್ಟು ಪ್ರಖ್ಯಾತ ವ್ಯಕ್ತಿ. ಯಾವಾಗಲೂ ತಳ ಸಮುದಾಯದ ಬಗ್ಗೆ ಯೋಚನೆ ಮಾಡ್ತಾ, ಅಲಕ್ಷಿತರ ಬಗ್ಗೆ ಯೋಚನೆ ಮಾಡ್ತಾ, ಆದಿವಾಸಿಗಳು ಇಂಥವ್ರ ವಿಷಯಗಳನ್ನೇ ಯೋಚನೆ ಮಾಡ್ತಾ ಅವರ ಬಗ್ಗೆ ಬರೀತಾ ಸದಾ ಕ್ರಿಯಾಶೀಲವಾಗಿರೋ ವ್ಯಕ್ತಿಯವರು.
ಕಾರ್ಯಕ್ರಮ ನನಗೆ ಯಾತಕ್ಕೆ ಈ ಕಾರ್ಯಕ್ರಮ ಮುಖ್ಯ ಅಂದ್ರೆ, ಒಂದು, ನಾನು ಕೆಲಸ ಮಾಡಿದ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ವಡ್ಡಗೆರೆ ಅವರಿಗೆ ಈ ಪ್ರಶಸ್ತಿ ಬಂದಿರೋದು ಬಹಳ ಒಂದು ಖುಷಿಯ ವಿಷಯ. ಇನ್ನೊಂದೇನೆಂದ್ರೆ, ನಾನು ಕೆಲಸ ಮಾಡಿದಂತಹ ಸುಮಾರು ಜನ ಬೇರೆ ಬೇರೆ ಭಾಗದಲ್ಲಿ ಕೆಲಸ ಮಾಡಿದಂತಹ ಹಲವಾರು ಉಪನ್ಯಾಸಕರು ಮಿತ್ರರೆಲ್ಲ ಇಲ್ಲಿದ್ದಾರೆ. ಹಾಗಾಗಿ ಎರಡೂ ಸಂತಸದ ಕ್ಷಣಗಳು ಅಂತ ಹೇಳಿ ನನಗಿಲ್ಲಿ ಅನ್ಸುತ್ತೆ. ವಡ್ಡಗೆರೆ ಅವರಿಗೆ ಅನಿಕೇತನ ಪ್ರಶಸ್ತಿ ಬಂದಿದೆ. ಅದೆಲ್ಲ ಸಾಕಷ್ಟು ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ಸಾಕಷ್ಟು ಸುದ್ದಿಯಾಗಿದೆ, ಅದೆಲ್ಲವನ್ನ ನೀವು ಗಮನಿಸಿರ್ತೀರಿ. ಕನ್ನಡ ಸಂಘರ್ಷ ಸಮಿತಿಯ ನಮ್ಮ ರಾಮಣ್ಣ ಗುಡಿ ಹೊಸಳ್ಳಿ ಅವರು, ನಾಗರಾಜ ಸ್ವಾಮಿ ಅವರು ಬಂದಿದ್ದಾರೆ. ನಾಗರಾಜ ಸ್ವಾಮಿ ಅವರು ಬಂದಿದ್ದಾರೆ. ಸೊ ಆ ಒಂದು ಸಂಸ್ಥೆಯಿಂದ ಈ ಅನಿಕೇತನ ಪ್ರಶಸ್ತಿಯನ್ನ ಕೊಡಲಾಗಿದೆ. ಅವರ ಜೊತೆಯಲ್ಲಿ ಹುಲಿಕುಂಟೆ ಮಂಜುಳಾ ಮತ್ತೆ ನಮ್ಮ ಕನ್ನಡದ ಇನ್ನೊಬ್ಬ ಪ್ರಖ್ಯಾತ ಬರಹಗಾರರಾದಂತಹ ಅಗ್ರಹಾರ ಕೃಷ್ಣಮೂರ್ತಿ, ಇವ್ರಿಗೂ ಕೂಡ ಪ್ರಶಸ್ತಿ ಬಂದಿರೋದು ಬಹಳ ಒಂದು ಖುಷಿಯ ವಿಷಯ ಆಗಿದೆ. ಯಾಕೆಂದ್ರೆ ಈ ಮೂರೂ ಜನ ಲೇಖಕರು ಈಗಾಗಲೇ ಬರಹದ ಕ್ಷೇತ್ರದಲ್ಲಿ ತುಂಬಾ ಕೆಲಸವನ್ನ ಮಾಡಿದವರು. ಅದರಲ್ಲಿ ಮಂಜುಳಾ ಹುಲಿಕುಂಟೆ ಮಾತ್ರ ಚಿಕ್ಕವರಾದ್ರೂ ಕೂಡ ಎರಡು ಕೊರಗ ಸಂಕಲನದ ಮೂಲಕ ಈಗಾಗಲೇ ಒಂದು ಮಹಿಳಾ ಕಾವ್ಯ, ದಲಿತ ಮಹಿಳಾ ಕಾವ್ಯ ಹೇಗಿರ್ಬೇಕು ಅನ್ನೋ ಒಂದು ಪರಂಪರೆಯನ್ನು ಅವರು ಈಗಾಗಲೇ ಸೃಷ್ಟಿ ಮಾಡಿದ್ದಾರೆ. ಮುಖ್ಯವಾಗಿ ವೇದಿಕೆ ಮೇಲೆ ಹಲವಾರು ಗಣ್ಯರು ಇಲ್ಲಿದ್ದಾರೆ. ಈಗ ತಾನೇ ಮಾತನಾಡಿದಂತಹ ಮೂರ್ನಾಲ್ಕು ಕೃಷ್ಣಸ್ವಾಮಿ ಅವರ ಪದ್ಯವನ್ನ ನಾವು ಬಹಳ ಖುಷಿಯಿಂದ ಪಾಠವನ್ನ ಮಾಡಿದಂಥವ್ರು. ನಾನು ಮಾತಾಡ್ತಾ ಹೇಳ್ತಾ ಇದ್ದೆ, ಒಂದು ಟೆಕ್ಸ್ಟ್ ಹೇಗಿರ್ಬೇಕಂದ್ರೆ ನಮಗೆ ಆ ಟೆಕ್ಸ್ಟ್ ಮೂಲಕ ಹಲವಾರು ವಿಷಯಗಳನ್ನ ನಾವು ಮತ್ತೆ ಮತ್ತೆ ಹೇಳುವಂಥದ್ದು, ಕೇವಲ ಸೀಮಿತ ಅರ್ಥವನ್ನ ದಾಟಿ ಅದರ ಆಚೆ ಇಡೀ ಒಂದು ಜಗತ್ತಿನ ಸಮುದಾಯವನ್ನು ಮುಟ್ಟುವ, ಸಮುದಾಯದಲ್ಲಿರುವಂತಹ ತರತಮಗಳನ್ನ ಹೇಳುವ ಎಲ್ಲ ಕೆಲಸವನ್ನ ಒಂದು ಟೆಕ್ಸ್ಟ್ ಮಾಡ್ಬೇಕಾಗ್ತದೆ.
ಪೂರ್ವ ಕಾಲೇಜುಗಳ ಉಪನ್ಯಾಸಕರು ಮತ್ತು ಪ್ರಾಚಾರ್ಯರು, ವಿಶೇಷವಾಗಿ ಒಂದಷ್ಟು ಕ್ರಿಯಾಶೀಲವಾಗಿರುವಂತಹ ಮನಸ್ಸುಗಳ ಜೊತೆ ಒಂದು ಕಾರ್ಯಕ್ರಮವನ್ನ ಆಯೋಜಿಸಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೋ. ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿಕೊಟ್ಟಂತಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಮತ್ತು ಖ್ಯಾತ ಕವಿಗಳು, ಸಾಂಸ್ಕೃತಿಕ ಚಿಂತಕರಾದಂತಹ ಡಾಕ್ಟರ್ ಮೂಡ್ಲಕೂಡು ಚಿನ್ನಸ್ವಾಮಿ ಸರ್ ಅವರೇ, ನಮ್ಮ ಜೊತೆ ಜೊತೆಯಲ್ಲಿ ಅಂದ್ರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಪ್ರಾಚಾರ್ಯರಾಗಿ, ಲೇಖಕಿಯಾಗಿ ಸುದೀರ್ಘ 30-35 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಪ್ರಸ್ತುತ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ HL Pushpa madam ಅವರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಗೋವಿಂದರಾಜ್ ಸರ್ ಅವರೇ, ಪ್ರಕಾಶ್ ಸರ್ ಅವರೇ, ಎಲ್ಲ ಪ್ರಾಚಾರ್ಯರೇ, ಉಪನ್ಯಾಸಕರೇ, ವಡ್ಗೆರೆ ನಾಗರಾಜ ಅಭಿಮಾನಿಗಳೇ, ಬಹುಶಃ ಈಗಾಗಲೇ ಇಬ್ಬರು ದಿಗ್ಗಜ ಸಾಹಿತಿಗಳು ಮಾತನಾಡಿದ ಮೇಲೆ ನಾನು ಸಾಹಿತಿನೂ ಅಲ್ಲ, ಕನ್ನಡ ಉಪನ್ಯಾಸಕನೂ ಅಲ್ಲ, ನಾನು ರಾಜ್ಯಶಾಸ್ತ್ರದ ಉಪನ್ಯಾಸಕ. ಹೀಗೆ ಪತ್ರಿಕೆ ನೋಡ್ತಾ ಇರ್ಬೇಕಾದ್ರೆ ಡಾಕ್ಟರ್ ವಡ್ಗೆರೆ ನಾಗರಾಜಯ್ಯ ಸರ್ಗೆ ಈ ಒಂದು ಕುವೆಂಪು ಅನಿಕೇತನ ಪ್ರಶಸ್ತಿ ಬಂತು ಅಂತೇಳಿ ನಮ್ಗೆ ಓದ್ದೆ. ಓದ್ ನಂತರದಲ್ಲಿ ಈ ಬೆಂಗಳೂರು ದಕ್ಷಿಣ ಜಿಲ್ಲಾ ಈ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ್ದು ಉಪನ್ಯಾಸಕರಿಗೆ ತರಬೇತಿ ಕಾರ್ಯಕ್ರಮ ಇತ್ತು. ಈ ತರಬೇತಿ ಕಾರ್ಯಕ್ರಮದಲ್ಲಿ ನಮ್ಮ ಬಹಳಷ್ಟು ಜನ ಸ್ನೇಹಿತರಿದ್ರು. ವಡ್ಗೆರೆ ಸರ್ಗೆ ಪ್ರಶಸ್ತಿ ಬಂದಿದೆ ಅಂತ ಹೇಳಿ ಚರ್ಚೆ ಮಾಡೋ ಪ್ರಾರಂಭ ಮಾಡಿದ್ರು. ವಿಶೇಷವಾಗಿ ಮೂರ್ತಿ ಜೊತೆ ಮಾತಾಡಿದೆ, ಶಿವಬೀರಯ್ಯ ಸರ್ ಜೊತೆ ಮಾತಾಡಿದೆ, ನಮ್ಮ ಮಧು ಸರ್ ಜೊತೆ ಮಾತಾಡಿದೆ, ನಮ್ಮ ಜೊತೆಗೆ ಇರುವಂತಹ ನಮ್ಮ ಅತ್ತಿಗುಪ್ಪೆ ಕಾಲೇಜಿನ ಕೃಷ್ಣಕುಮಾರು ಮತ್ತೆ ನಮ್ಮ ರಾಮಕೃಷ್ಣಯ್ಯ ಜೊತೆ ಚರ್ಚೆ ಮಾಡಿದ್ರು. ಮೊದಲನೇದು, ಬೇರೆ ಎಲ್ಲೋ ಕಡೆ ಬಹಳಷ್ಟು ಜನ ಬೇರೆ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ನಮ್ಮ ಜೊತೆಯಲ್ಲೇ ಇರುವಂತಹ ಒಬ್ಬ ಕ್ರಿಯಾಶೀಲ ಉಪನ್ಯಾಸಕರನ್ನ ಗುರುತಿಸೋರೆ. ಬಹುಶಃ ನಾವು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಏನು ಈಗ ಪ್ರಾಚಾರ್ಯರಾಗಿ, ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾವಿ, ಬಹುಶಃ ವಡ್ಗೆರೆ ನಾಗರಾಜರಿಗೆ ಮೊದಲು ನಾವು ಒಂದು ಸನ್ಮಾನವನ್ನ ಮಾಡ್ಬೇಕು ಅಂತೇಳಿ ಒಂದು ಪುಟ್ಟದಾಗಿ ಚರ್ಚೆ ಮಾಡ್ದೋ. ಆ ನಂತರದಲ್ಲಿ ಯಾರ್ಯಾರನ್ನ ಕರಿಬೇಕು ಅಂತಂದಾಗ ನೀಲಕಂಠೇಗೌಡ ಸರ್ ಮತ್ತೆ ನಮ್ಮ ಮೂರ್ತಿ ಮತ್ತೆ ನಮ್ಮ ಕೃಷ್ಣಮೂರ್ತಿ ಸರ್ಗೆ, ಕೃಷ್ಣಮೂರ್ತಿ ಸರ್ ಇಲ್ಲ, KPSC ಪಾಪ ಸ್ಕ್ವಾಡ್ ಆಗಿ ಸಿಕ್ಕೊಂಡ್ಬಿಟ್ಟವ್ರೆ. ಈ ಕಾರ್ಯಕ್ರಮದ ಆಯೋಜಕರಲ್ಲಿ ಬಹಳಷ್ಟು ಹೆಚ್ಚು ಕೆಲಸ ಮಾಡಿದವರು ಅವರೇ. ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ನಮ್ಗೆ ಆಯ್ಕೆ ಏನು ಅಂತಂತಂದ್ರೆ ಮೂಡ್ಲಕೂಡು ಚಿನ್ನಸ್ವಾಮಿ ಸರ್ ಕರಿಬೇಕು ಅನ್ನುವಂಥ ಒಂದು ವಿಚಾರ ಬಂತು. ಅವ್ರಿಗೆ ಫೋನ್ ಆಯಿಸ್ತು, ಅವ್ರು ಯಾವುದೇ ಮರುಮಾತಿಲ್ಲಂತಾನೆ ಒಂದೇ ಕರೆಗೆ ನಮ್ಮ ಕರೆಗೆ ಹೋಗ್ಬಿಟ್ಟು ಅವರು ಒಪ್ಕೊಂಡ್ರು. ಅದೇ.
ಅಭಿನಂದನೆ ಸ್ವೀಕರಿಸುವ ಹೊತ್ತು ನಿಜವಾಗಿಯೂ ಅದೊಂದು ಭಾವನಾತ್ಮಕವಾದಂಥ ಕ್ಷಣ ನನಗೆ. ಯಾಕಪ್ಪ ಅಂದ್ರೆ, ನಾನು ಕೆಲಸ ಮಾಡ್ತಾ ಇರುವಂತ ಇಲಾಖೆಯ ನನ್ನ ಗೆಳೆಯರು, ಉಪನ್ಯಾಸಕ ಬಂಧುಗಳು, ಪ್ರಾಚಾರ್ಯರು ಎಲ್ಲ ಸೇರಿ ಮತ್ತು ನಾನು ಗೌರವಿಸುವ, ಪ್ರೀತಿಸುವ, ಅಭಿಮಾನಿಸುವ ಹಿರಿಯರಾದಂಥ ಮೂಡ್ನಕೋಡು ಚಿನ್ನಸ್ವಾಮಿ ಅವರು ಮತ್ತು ಎಚ್.ಎಲ್. ಪುಷ್ಪಾ ಮೇಡಮ್ ಅವರು ವೇದಿಕೆಯಲ್ಲಿ ಇರುವಂತದ್ದು ಬಹಳ ಸಂತೋಷದ ಭಾವನಾತ್ಮಕವಾದಂತಹ ಸಂಗತಿ ಇದು. ಕನ್ನಡ ಸಂಘರ್ಷ ಸಮಿತಿ ಅನಿಕೇತನ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ದ ಸುದ್ದಿಯನ್ನ ಪ್ರಕಾಶ್ ಮೂರ್ತಿಯವರು, ನಾಗರಾಜ ಸ್ವಾಮಿಯವರು ಮತ್ತೆ ತಾಸಿ ತಿಮ್ಮಯ್ಯನವರು ನನಗೆ ಹೇಳಿದಾಗ, ನನಗಿಂತಲೂ ಹಿರಿಯರಿದ್ರು, ಅವ್ರನ್ನ ಗೌರವಿಸಬಹುದಾಗಿತ್ತಲ್ಲ ಅಂತ. ಮತ್ತು ನಾನು ಬಹುಕಾಲದಿಂದ ಪ್ರಕಾಶ್ ಮೂರ್ತಿ ಅವರ ತಂದೆಯವರು ಮಾರೇಗೌಡರು, ಅವರ ಅಜ್ಜಿಯವರು, ಅವ್ರ ಜೊತೆಗೆಲ್ಲ ಅವ್ರನ್ನ ಕಂಡಿದ್ದೆ ಮತ್ತು ಅವರ ಮೌಲ್ಯಗಳೆಲ್ಲ ಗೊತ್ತು ನನಗೆ. ರಾಮಣ್ಣ ಕೋಡಿ ಹೊಸಳ್ಳಿ ಅವರು ಸ್ಥಾಪಿಸಿದಂತ ಸಂಸ್ಥೆ ಇದು, ಇದಕ್ಕೊಂದು ಹೆಸರಿದೆ. ಆದ್ರಿಂದ ಬೇರೆ ವೇದಿಕೆಗಳೇನಾದ್ರೂ ಕೊಡ್ತಾ ಇದ್ದಿದ್ರೆ ನಾನು ನಿಜವಾಗಿ ನಿರಾಕರಿಸ್ತಿದ್ನೇನೋ. ಹಲವಾರು ವೇದಿಕೆಗಳು ಹಾಗೆ ನಾನು ನಿರಾಕರಿಸಿರೋದು ಉಂಟು ಪ್ರಶಸ್ತಿಗಳನ್ನ ಕೊಡ್ಲಿಕ್ಕೆ ಬಂದಾಗ. ಆದರೆ ಈ ವೇದಿಕೆಯಿಂದ ನನಗೆ ಕೊಟ್ಟಾಗ ಕುವೆಂಪು ಅಂತ ಮಹಾದಾರ್ಶನಿಕ ಕ್ರಾಂತಿಕಾರಿ ಕವಿ, ಆ ಕವಿಯ ಎದುರು ನಾನು ಮಣಿದು ಹೋಗಿ ಈ ಸಂಸ್ಥೆಯ ಒಂದು ನಡೆಯನ್ನು, ನಾನು ವ್ಯಕ್ತಿತ್ವಗಳನ್ನು ಗಮನಿಸಿದ ಕಾರಣ ಅತ್ಯಂತ ಪ್ರೀತಿ ಮತ್ತು ಸೌಜನ್ಯದಿಂದ ಒಪ್ಪಿಕೊಂಡೆ.
ಸಮಾರಂಭದ ಅಂತಿಮ ಘಟ್ಟಕ್ಕೆ ಬರ್ತಾ ಇದ್ದೀವಿ.
ಇಲ್ಲ, ಫೋಟೋ ಕಿರಿದ್ರ ಫೋಟೋ ಕಿರ್ಬೋದು.
ಸ್ವಲ್ಪ ಹಾಗೆ ಸೈಡ್.
ಹಾಗೆ
ನಾಗರಾಜ ಸ್ವಾಮಿಯವರು ದಯವಿಟ್ಟು ಸಮಿತಿಯ ವತಿಯಿಂದ ಕೂಡ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾ ಒಂದು ಆತ್ಮೀಯ ಆಹ್ವಾನ. ಇವತ್ತು ಯಾರೆಲ್ಲ ಇಲ್ಲಿ ಅಭಿನಂದಿಸ್ತಾ ಇದ್ರಿ, ತಾವೆಲ್ಲರೂ ಕೂಡ 31ನೇ ತಾರೀಕು ಸಂಜೆ 5 ಗಂಟೆಗೆ ನರಸಿಂಹರಾಜ ಕಾಲೋನಿ, NR ಕಾಲೋನಿಯ PMC ಪ್ರತಿಷ್ಠಾನದಲ್ಲಿ ನಡೀತಾ ಇರ್ತಕ್ಕಂಥ ರಾಷ್ಟ್ರಕವಿ ಕುವೆಂಪು ಮತ್ತು ದರಾ ಬೇಂದ್ರೆ ಹುಟ್ಟುಹಬ್ಬ ಹಾಗೂ ಪ್ರಶಸ್ತಿಗಳ ಪ್ರದಾನ ಸಮಾರಂಭ. ಅದರಲ್ಲಿ ಡಾಕ್ಟರ್ ವಡ್ಡಗೆರೆ ನಾಗರಾಜ ಅವರಿಗೆ ಕುವೆಂಪು ಅನಿಕೇತನ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ದಯಮಾಡಿ ತಾವೆಲ್ಲರೂ ಕೂಡ ಅವತ್ತಿನ ಆ ಕಾರ್ಯಕ್ರಮಕ್ಕೆ 31ನೇ ತಾರೀಕು ಕಲಾಭವನಕ್ಕೆ ಬಂದು ಅವರನ್ನ ಇದೇ ರೀತಿ ತಾವೆಲ್ಲರೂ ಅಭಿನಂದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಇನ್ನು ಒಂದು 5-6 ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಕ್ತಾಯವಾಗಲಿದೆ. ಅದಕ್ಕಿಂತ ಮುಂಚೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತ ಈ ಕಾಲೇಜಿನ ಪ್ರಾಂಶುಪಾಲರಾದಂತ ನಮ್ಮ
ಶ್ರೀಯುತ ಡಾಕ್ಟರ್ ವಡ್ಡಗೆರೆ ನಾಗರಾಜನವರೇ ಹಾಗೂ ಸಾಮಾಜಿಕ ಚಿಂತಕರು ಹಾಗೂ ವಿಜ್ಞಾನಿಗಳು, ಖ್ಯಾತ ಕವಿಗಳು, ಸಾಂಸ್ಕೃತಿಕ ಚಿಂತಕರು ಆಗಿರ್ತಕ್ಕಂಥ ಶ್ರೀಯುತ ಮೂಡ್ನಾಕೂಡು ಚಿನ್ನಸ್ವಾಮಿ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಆಹ್ವಾನವನ್ನು ಮನ್ನಿಸಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ಪುಷ್ಪಾ ಮೇಡಮ್ ಅವರೇ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ನಿಂಗೇಗೌಡ ಸರ್ ಅವರೇ ಹಾಗೂ ಇದುವರೆಗೆ ನಿರೂಪಣೆ ಮಾಡಿಕೊಟ್ಟಂತ ಶ್ರೀಯುತ ನೀಲಕಂಠೇಗೌಡ್ರೆ ಹಾಗೂ ಇಲ್ಲಿ ನಾನು ನೋಡಿದಾಗ ಬಹಳಷ್ಟು ದಿಗ್ಗಜರೆಲ್ಲ ಬಂದು ಸೇರಿದ್ರೆ ನಂಗೆ ಭಯ ಆಗಿದೆ. ಬೆಳಗ್ಗೆ ಈ ಕಾರ್ಯಕ್ರಮ ಹೇಳಿದಾಗ ನಾನು ಏನೋ ಕಾರ್ಯಕ್ರಮ ಮಾಡ್ತಾರೆ ಆ ಥರ ಹೇಳ್ಬಿಟ್ಟು ನಾನು ಓಕೆ ಅಂತ ಹೇಳಿದ್ರು. ಬೆಳಗ್ಗೆ ನೋಡಿದ್ರೆ ನನ್ನನ್ನೇ ಅಧ್ಯಕ್ಷ ಆಗಿ ನಿಂಗೇಗೌಡರು ಬಂದು ಅದು ಮಾಡ್ಬೇಕು ಇದು ಮಾಡ್ಬೇಕು ಹೇಳಿದಾಗ ನನಗೆ ಇನ್ನಷ್ಟು ಭಯ ಆಗಿದೆ. ಆಮೇಲೆ ಇವತ್ತು ಬೆಳಗ್ಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದಾಗ ಇವರು ಬರ್ತಿರೋಂಥ ಈ ಘಟಾನುಘಟಿಗಳನ್ನ ನಾವು ನೋಡ್ತಾ ಇದ್ದಾಗ ಈ ಸಾಹಿತಿ, ಮೇರು ಸಾಹಿತಿಗಳು ಎಲ್ಲೋ ಈ ಕಾಲೇಜ್ ಪಾದಸ್ಪರ್ಶ ಮಾಡಿದರೆ ಈ ಕಾಲೇಜ್ ಒಂದು ಪಾವನ ಆಯಿತು ಅನ್ನೋ ಒಂದು ಭಾವನೆ ನನಗೆ ಬಂತು. ಈ ದೃಷ್ಟಿಯಲ್ಲಿ ಈ ಸಂದರ್ಭದಲ್ಲಿ ಶ್ರೀಯುತ ಏನು ಗೋಪಾಲಕೃಷ್ಣ ಅವರು, ಜಯರಾಮ್ ಅವರು, ನಮ್ಮ ಡಾಕ್ಟರ್ ಕೃಷ್ಣಮೂರ್ತಿ ಅವರು, ದೇವಣಿಮನಿ ಅವರು, ಎಲ್ಲ ನಮ್ಮ ಬೈರೇಗೌಡರು, ನಾಗರಾಜ್ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಉತ್ಸುಕತೆಯಿಂದ ನನಗೆ ಇನ್ನೊಂದು ಪಕ್ಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಪರ್ಯಾಯ ಏನಾದರೂ ಇಲ್ಲಿ ಪ್ರಾರಂಭ ಆಯ್ತಾ ಅನ್ನೋ ಭಾವನೆ ಮೂಡಿದೆ. ಯಾಕೆ ಅಂತ ಹೇಳಿದಾಗ ಅಷ್ಟೇ ಅಲ್ಲಿ ನಾನು ಕಾರ್ಯಕ್ರಮ ನನ್ನ ಸಮಯ ಸಂದರ್ಭಕ್ಕೆ ಒಂದೊಂದ್ಸಲ ನಾವು ಸಿಕ್ಕಿದಾಗ ಅಲ್ಲಿಗೆ ನಾನು ಕಾರ್ಯಕ್ರಮ ಭಾಗವಹಿಸ್ತಿರ್ತೀವಿ. ಆದ್ರೆ ಅಲ್ಲೂ ಕೂಡ ಇದೇ ಒಂದು ಧಾಟಿಯಲ್ಲಿ ಇದೇ ಒಂದು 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 ಸೈಲೆನ್ಸ್ ಅಲ್ಲಿ ಅಲ್ಲಿ ಕಾರ್ಯಕ್ರಮ ನಡೀತದೆ. ಅದೇ ಸೈಲೆನ್ಸ್ ಅಲ್ಲಿ ಇವತ್ತು ಕೂಡ ಬಹಳ ಮೌಲ್ಯಯುತವಾದಂತ ಒಂದು ಕಾರ್ಯಕ್ರಮ, ಸಾಂಸ್ಕೃತಿಕವಾದ ಕಾರ್ಯಕ್ರಮ ಇವತ್ತು ಜರುಗಿದೆ. ಅದಕ್ಕಾಗಿ ನಮ್ಗೆ ಇಲ್ಲಿ ಈ ಎಲ್ಲಾ ಕಾರ್ಯಕ್ರಮ ಮಾಡ್ಕೊಡ್ಲಿಕ್ಕೆ, ಇದೆಲ್ಲ ಆಯೋಜನೆ ಮಾಡ್ಲಿಕ್ಕೆ ಕಾರಣಕರ್ತರಾದಂತ ಶ್ರೀಯುತ ನಿಂಗೇಗೌಡರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಿದ್ದೇನೆ. ಅವರು ಈಗ ಅವ್ರು ತಮ್ಮ ಭಾಷಣದಲ್ಲಿ ಹೇಳಿದ್ರು, ಒಂದು ಏನಂತ ಹೇಳಿದ್ರೆ ನನ್ಗೆ ಒಂದು ಅಪವಾದ ನಮ್ಮ ಸಂಘಟನೆಗಳಿಗೆ, ಏನು ಬೆಳಗ್ಗೆ ಎದ್ದು ಈ ವೇತನ ಕೊಡಿ, ಆಮೇಲೆ ಅದು ಮಾಡ್ರಿ ಇದು ಮಾಡ್ರಿ, ಈ ತರದ ನಿಮ್ ನಿಮ್ ವಿಚಾರಗಳನ್ನೇ ಇಲ್ಲಿ ಮಂಡಿಸಿ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಅಥವಾ ಮಿನಿಸ್ಟರ್ಗಳಿಗೆ ನೀವು ಕೇಳ್ತೀರಾ ಅಂತ ಸಂದರ್ಭದಲ್ಲಿ ಈ ಒಂದು ವೈಚಾರಿಕತೆ ಇರ್ತಕ್ಕಂಥ ಹೋರಾಟಗಾರರು ಈ ತರ ನಮ್ಮ ಸಮಾಜಕ್ಕೆ ಕೆಲಸ ಮಾಡ್ತಿರ್ತಕ್ಕಂಥವ್ರನ್ನ ಗುರುತಿಸಿ ನಾವು ಕೂಡ ಒಂದು ಈ ಸೇವೆ ಸಲ್ಲಿಸ್ತಿದ್ವಿ ಅನ್ನೋದನ್ನ ಅವರು ಈ ಸಂದರ್ಭದಲ್ಲಿ ಮನದಟ್ಟು ಮಾಡ್ಕೊಟ್ಟಿರೋಂಥದ್ದು ಕೂಡ ಒಂದು ಗೌರವ.
ನಮ್ಮ ಅಭಿನಂದನಾ ಸಮಿತಿಯ ವತಿಯಿಂದ ತುಂಬು ಹೃದಯದ ವಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಶ್ರೀಮತಿ HL Pushpa madam ಮತ್ತೊಮ್ಮೆ ಎಚ್ ಅರ್ಪಣೆಯನ್ನ ಸ್ವೀಕರಿಸಬೇಕು ಅಂತ ಶ್ರೀಯುತ ನಾರಾಯಣ ಸರ್ ಅವರನ್ನ ಕೇಳ್ಕೊಳ್ತೇನೆ. ಗೌರವ ಸಮರ್ಪಣೆಯನ್ನ ಸಮರ್ಪಿಸಬೇಕು ಅಂತ ಕೇಳ್ಕೊಳ್ತೇನೆ.
ಸ್ವಲ್ಪ ಸೈಡ್ ಸೈಡ್.
ಹಾಗೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಹಾಗೂ ವಂದನೆಗಳು. ಒಂದು ಪುಟ್ಟ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆ ಅವರಿಗೆ ತುಂಬು ಹೃದಯದ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹಾಗೂ.
Doctor AR Govind Swamy, ಅಧ್ಯಕ್ಷ, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ. ಇವತ್ತು ನಾನು ಇಲ್ಲಿ ನಮ್ಮ ಆತ್ಮೀಯ ಗೆಳೆಯ, ಅಂದ್ರೆ ಚಡ್ಡಿ ಫ್ರೆಂಡ್ ಅಂತ ಹೇಳ್ತೀವಲ್ಲ ಆ ಥರ, ವಡ್ಡಗೆರೆ ನಾಗರಾಜ ಅವರಿಗೆ ಅಭಿನಂದನೆ ಇತ್ತು. ಅದಕ್ಕಾಗಿ ನಾನು ಇಲ್ಲಿ ಬಂದಿದ್ದೆ.
ಯಾಕೆ ಅಂದ್ರೆ ನಮ್ಮ ಶೂದ್ರ ಸಮುದಾಯದಲ್ಲಿ, ದಲಿತ ಸಮುದಾಯದಲ್ಲಿ, ಅಲೆಮಾರಿ ಬುಡಕಟ್ಟು ಸಮುದಾಯಗಳಲ್ಲಿ ಒಂದು ಅಸ್ಮಿತೆಯನ್ನು ಗುರುತಿಸಿದಂಥವರು, ಅವರ ಪರವಾಗಿ ಯಾವ ಶಿವನನ್ನೇ ಯಾವ ನಮ್ಮ ಸಫಾಯಿ ಕರ್ಮಚಾರಿಗೆ ಹೋಲಿಸಿದ ನಮ್ಮ ಕುವೆಂಪು ಅವರ ಹೆಸರಿನ ಕುವೆಂಪು ಅನಿಕೇತನ ಪ್ರಶಸ್ತಿಯನ್ನು ಪಡೆದ ಗೆಳೆಯ ವಡ್ಡಗೆರೆ ನಾಗರಾಜಯ್ಯ ಅವರು. ಅವರು ಇವತ್ತು ಎಲ್ಲ ಅವರ ಆತ್ಮೀಯ ವಲಯ ಅಂದ್ರೆ ಸರ್ಕಾರಿ ಕಲಾ ಪದವಿ ಪೂರ್ವ ಕಾಲೇಜಿನ ಸಂಘದಿಂದ ಮತ್ತು ಅವರ ಆತ್ಮೀಯ ಗೆಳೆಯರೆಲ್ಲ ಸೇರಿ ಇವತ್ತು ಅವ್ರಿಗೆ ಅಭಿನಂದನೆ ಇಟ್ಕೊಂಡಿದ್ದಾರೆ. ಅದು ನ್ಯೂ ಫೋರ್ಟ್ ಕಾಲೇಜಲ್ಲಿ, ನಾನು ಓದಿದ ಕಾಲೇಜ್ ಕೂಡ ಇದು. ನಾವಿಬ್ರು ಜೊತೆಲೆ ಹಾಸ್ಟೆಲಲ್ಲಿ ಬಡತನದಲ್ಲಿ ಇದ್ದಂಥವ್ರು, ಊಟ ಇಲ್ಲದೆ ನಾವೆಲ್ಲ ಹಾಸ್ಟೆಲ್ ಸೇರ್ಕೊಂಡು ಓದ್ತಾ ಇದ್ದಂಥ ದಿನಗಳಿಂದ ಬಲ್ಲಂತ ಗೆಳೆಯ. ಅದಕ್ಕಿಂತ ವಿಶೇಷವಾಗಿ ನಾವು ಅಲೆಮಾರಿ ಬುಡಕಟ್ಟು ಸಮುದಾಯ ಯಾವ ತಪ್ಪಲು ಸಮುದಾಯ ಅಂತ ಇದುವರೆಗೆ ಸಮಾಜದ ಅವಗಣನೆಗೆ ಅವರು ಬದುಕಿದ್ದಾರೆ ಈ ಸಮಾಜದಲ್ಲಿ ಅನ್ನೋದೇ ಗೊತ್ತಿರಲಿಲ್ಲ. ದಕ್ಕಲಿಗರು, ಸುಡುಗಾಡಿಸಿದ್ರು, ಕರಡಿ ಕಲಂದರ್ಗಳು, ಜೋಗಿಗಳು, ಹಾವಾಡಿಸೋರು, ಕರಡಿ ಆಡಿಸುವಂಥವ್ರು, ಎಮ್ಮೆಗೆ ಚೌರ ಮಾಡುವಂಥವ್ರು, ಗಟ್ಟಿ ಚೌರಗಳು, ಈ ತರ ಸಾಕಷ್ಟು ಸಮುದಾಯ, ಕರ್ಕರ್ ಮುಂಡಿ ಅಂತೆಲ್ಲ ಈಗ ಅದೇ ಮಾತಾಡಿದ್ರು. ಈ ಸಣ್ಣ ಸಣ್ಣ ಸಮುದಾಯಗಳನ್ನ ಗುರುತಿಸಿ ಅವ್ರಿಗೊಂದು ಸಂಘವನ್ನ ಮಾಡಿ ನಾವು ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಂತ ಡಾಕ್ಟರ್ ಬಾಲಗುರುಮೂರ್ತಿ ನನ್ನ ಗೆಳೆಯ, ವಡ್ಡಗೆರೆ ನಾಗರಾಜ, ನಾನು, ದ್ವಾರಕನಾಥ್ ಇವರೆಲ್ಲ ಸೇರ್ಕೊಂಡು ಲೋಹಿತ್, ಇಷ್ಟು ಜನ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ವಿ ಸತತವಾಗಿ 14 ವರ್ಷ. ಆ ಹೋರಾಟದಲ್ಲಿ ಅಲೆಮಾರಿ ಕೋಶ ಆಯಿತು, ಅಲೆಮಾರಿ ಬುಡಕಟ್ಟು ಮಹಾಸಭಾದಿಂದ ನಮ್ಮ ನಿಗಮ ಆಯಿತು. ಅದಕ್ಕೆಲ್ಲ ಶ್ರೇಯಸ್ಸು ವಡ್ಡಗೆರೆ ನಾಗರಾಜ್ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಬಹುಪಾಲು ಹೋರಾಟದಲ್ಲಿ ನಮ್ಮ ಜೊತೆಗೆ ಪ್ರಮುಖವಾಗಿದ್ದಂಥವ್ರು ಅವರು. ಅಂಥ ಒಬ್ಬ ಗೆಳೆಯನಿಗೆ ಕುವೆಂಪು ಅಂಥವರ ಒಂದು ಪ್ರಶಸ್ತಿ ಬಂದಾಗ ನಾವೆಲ್ಲ ಸೇರಿದ್ವಿ ಇಲ್ಲಿ, ತುಂಬಾ ಖುಷಿ ಆಯ್ತು. ಗೆಳೆಯ ಇನ್ನು ದೊಡ್ಡದಾಗಿ ಬೆಳಿಬೇಕು. ಅವರು ಪ್ರತಿಯೊಂದು ಕ್ಷಣ ಕ್ಷಣದ ಹೋರಾಟಗಳು, ಒಂದು ದಲಿತ ಸಿನಿಮಾ ರಿಲೀಸ್ ಮಾಡಕ್ ಬಿಡ್ಲಿಲ್ಲ ಆಂಧ್ರದಲ್ಲಿ, ದೊಡ್ಡ ಹೋರಾಟವನ್ನು ಕಟ್ಟಿದ್ರು. ನಮ್ಮನ್ನೆಲ್ಲ ಕರೆದು ಅಲ್ಲಿ ರಾಷ್ಟ್ರಮಟ್ಟದ ಗೆಲುವನ್ನ ಶರಣಂ ಗಚ್ಚಾಮಿ ಸಿನಿಮಾಗೆ.
ಶರಣಂ ಶರಣಂ ಗಚ್ಚಾಮಿ.
ಆ ಥರ ಎಲ್ಲ ಕ್ಷೇತ್ರದಲ್ಲಿ ಯಾರೇ ಒಬ್ಬ ದಲಿತ, ಒಬ್ಬ ಬಂಜಾರ, ಒಬ್ಬ ಸುಡುಗಾಡಿಸಿದ್ರು, ಒಬ್ಬ ಅಲೆಮಾರಿ ಮೇಲೆ ಏನಾದರೂ ಅನ್ಯಾಯ ಆಯ್ತು ಅಂದ್ರೆ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡೋ ಅಂತ ಗೆಳೆಯನಿಗೆ ಇವತ್ತು ಪ್ರಶಸ್ತಿ ಬಂದಿದ್ದು ನಮ್ಗೆ ಬಂದಷ್ಟೇ ಖುಷಿ. ನಾನು ಚೇರ್ಮನ್ ಆಗಿ ಬಂದಿಲ್ಲ ಇಲ್ಲಿ, ನಾನು ಅವರ ಆತ್ಮೀಯ ಗೆಳೆಯನಾಗಿ ಬಂದಿದ್ದೀನಿ. ಈ ಸಂತೋಷವನ್ನು ನಾನು ಕೂಡ ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದ ಗೆಳೆಯ ನಿಮಗೆ.
ವಂದನೆಗಳು. ದಾರ್ಶನಿಕ ಕವಿ ಕುವೆಂಪು ಅವರ ಹೆಸರಿನಲ್ಲಿ ಕುವೆಂಪು ಅನಿಕೇತನ ಪ್ರಶಸ್ತಿಯನ್ನ ನನ್ನ ಹೋರಾಟ ಮತ್ತು ಸಾಹಿತ್ಯ ಗುರುತಿಸಿ ಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರು ಮತ್ತು ಪ್ರಾಚಾರ್ಯರು ಎಲ್ಲ ಸೇರಿ ಒಂದು ಅಭಿನಂದನಾ ಸಮಾರಂಭವನ್ನು ನನಗಾಗಿ ಏರ್ಪಡಿಸಿ, ನನ್ನ ಜೊತೆಗೆ ಅಗ್ರಹಾರ ಕೃಷ್ಣಮೂರ್ತಿ ಅವರಿಗೆ ಚಿರಂತನ ಸಾಹಿತ್ಯ ಪ್ರಶಸ್ತಿ, ಕವಿಯತ್ರಿ ಮಂಜುಳಾ ಹುಲಿಕುಂಟೆ ಎನ್ನುವವರಿಗೆ ಯುವ ಕವಿಯತ್ರಿ ಪ್ರಶಸ್ತಿ ಇದೆಲ್ಲ ಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಗೆಳೆಯರೆಲ್ಲ ಇದ್ದು ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರು, ಯಾರು ಗೋವಿಂದ ಸ್ವಾಮಿ ಅವರು, ಸುಧಾಕರ್ ಅವರು, ಅತ್ಯಂತ ಎಲ್ಲ ಆತ್ಮೀಯ ಗೆಳೆಯರು
ಸಂಘದ ಅಧ್ಯಕ್ಷ.
ನಾಗೇಂದ್ರ ಅವರು ಹೇಳಿ ಸರ್, ಪರಿಚಯ ಮಾಡ್ಕೊಳ್ಳಿ.
ಅಲ್ಲಿ ಇರಲಿ, ನೀವು ಹೇಳಿ, ನೀವು ಹೇಳಿ.
ಆಂಟೋನಿ ಅವರು, ಹಿಂಗೆಲ್ಲ ಗೆಳೆಯರೆಲ್ಲ ಸೇರಿ ನನಗೆ ಒಂದು ಅಭಿನಂದನೆ ಏರ್ಪಡಿಸಿದ್ದು ಒಂದು ಸಂತೋಷದ ಸಂಗತಿ.
ಹಾಂ, ಹೇಳಿ.
ಏನಪ್ಪಾ ಅಂದ್ರೆ, ಸರ್ಕಾರಿ ನೌಕರರಾಗಿದ್ದಂಥವ್ರು ಸಾಮಾಜಿಕ ಚಳುವಳಿಗಳಲ್ಲಿ ಪಾಲ್ಗೊಳ್ಳೋದು ಮತ್ತೆ ಬರವಣಿಗೆಗಳು ಮಾಡೋದು, ಇವಕ್ಕೆಲ್ಲ ಅಂಕುಶಗಳಿರ್ತವೆ, ನಿಯಂತ್ರಣಗಳಿರ್ತವೆ. ಆದರೆ ನಮಗೆ ಒಂದು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆ ಸ್ವಾತಂತ್ರ್ಯದಕ್ಕೆ ಬದ್ಧರಾಗಿದ್ದುಕೊಂಡು ನಾವು ಮತ್ತು ಪ್ರಜಾಪ್ರಭುತ್ವದ ಆಶಯಗಳಿಗೆ ಬದ್ಧರಾಗಿದ್ದುಕೊಂಡು ನಾವು ನಮ್ಮ ಹೋರಾಟವನ್ನ, ಸಾಹಿತ್ಯವನ್ನ ಎಲ್ಲ ಮುನ್ನಡೆಸ್ತಾ ಇದ್ದೇವೆ. ಇಂಥ ಪ್ರಶಸ್ತಿಗಳು ಬಂದಾಗ ನಮಗೊಂದು ನೈತಿಕವಾದಂಥ ಧೈರ್ಯವನ್ನು ಬರುತ್ತೆ ನಮ್ಮ ಹೋರಾಟಗಳಿಗೆ ಮತ್ತು ನಮ್ಮ ಸಾಹಿತ್ಯಕ್ಕೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ನಿಮಗೆ ಪ್ರಶಸ್ತಿ ಪ್ರದಾನ ಆಗಕ್ ಮುಂಚೆನೇ.
ಬಹಳ ಮುಖ್ಯವಾಗಿ
ಸ್ನೇಹಿತರು ಅಭಿನಂದನೆ, ಅದು ನಮ್ಗೆ ಹೆಚ್ಚು ಜವಾಬ್ದಾರಿಗಳನ್ನ ಹೊರಿಸಿದ ಹಾಗೆ, ಸಾಮಾಜಿಕ ಜವಾಬ್ದಾರಿಗಳನ್ನು ಹೊರಿಸ್ತಿದ್ದಾರೆ, ಇನ್ನಷ್ಟು ಸಾಹಿತ್ಯಿಕ ಜವಾಬ್ದಾರಿ, ಸಾಂಸ್ಕೃತಿಕ ಜವಾಬ್ದಾರಿಗಳನ್ನು ಹೊರಿಸ್ತಿದ್ದಾರೆ ಅಂತಲೇ ಅನ್ಸುತ್ತೆ. ಆನಂದದಿಂದ ತೇಲಿ ಹೋಗೋದಕ್ಕಿಂತನೂ ಕೂಡ ಜವಾಬ್ದಾರಿಗಳ ಭಾರ ಹೊತ್ಕೊಳ್ತಾ ಇದೀವಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಅದನ್ನು ನಿರ್ವಹಣೆ ಮಾಡುವಂತ ಪ್ರೀತಿಯ ಶಕ್ತಿಯು ಇಲ್ಲಿಂದಲೇ ಸಿಗುತ್ತೆ ಅಂತ. ಈಗ ನಾನು ಹೇಳ್ತಾ ಇದ್ದೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಆಗಿರ್ಬೋದು, ಅಲ್ಲಿ ಈ ತರದ ಒಂದು ಸಾಮಾಜಿಕ ಹೋರಾಟ ಮಾಡೋರು, ಸಂಶೋಧನೆ ಮಾಡೋರು, ಸಾಹಿತ್ಯ ಬರೆಯುವಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೊಂದು ಸೂಕ್ತವಾದಂಥ ವೇದಿಕೆಗಳನ್ನ, ಸೂಕ್ತವಾದಂಥ ಪತ್ರಿಕೆ ನಿಯತಕಾಲಿಕೆಗಳನ್ನು, ಬುಲೆಟಿನ್ಗಳನ್ನ ತಂದು ಅಲ್ಲಿ ಬರೆಸೋದು, ಅಂದ್ರೆ ಆಯಾ ಇಲಾಖೆಗಳು ಆ ಮೂಲಕ ಬರೆಸೋದು ಅಂಥದ್ದು ಮಾಡಿದಾಗ ಆ ಸಾಹಿತ್ಯಗೋಷ್ಠಿಗಳನ್ನ, ವಿಚಾರ ಸಂಕಿರಣಗಳನ್ನ, ಕವಿಗೋಷ್ಠಿಗಳನ್ನ ಇಂಥವನ್ನೆಲ್ಲ ನಿಯತವಾಗಿ ಆಯೋಜಿಸಿದ್ರೆ ಅಲ್ಲಿಂದನೂ ಕೂಡ ಇಂಥ ಪ್ರೇರಣೆಗಳು, ಪ್ರಭಾವಗಳು ಸಿಕ್ಕಿ ಇನ್ನೊಂದಷ್ಟು ಬರವಣಿಗೆಗೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ನಂಬ್ತೀನಿ.
Thank you, ಹೇಳಿ ಹೇಳಿ.
ಬಹಳ ಮುಖ್ಯವಾಗಿ ಒಂದು ಮಾತು ಸರ್ಕಾರಕ್ಕೆ ಹೇಳ್ಕೊಳ್ಳೋಕ್ಕೆ ನಾನೊಬ್ಬ ಚೇರ್ಮನ್ ಆಗಿ ಕೇಳ್ಕೊಳ್ಳೋದೇನಂದ್ರೆ, ಸರ್ಕಾರಿ ನೌಕರರು ಸಾಹಿತ್ಯ ಬರಿಬಾರ್ದು, ನಾಟಕದಲ್ಲಿ ಅಭಿನಯಿಸಬಾರ್ದು, ಚಲನಚಿತ್ರದಲ್ಲಿ ಅಭಿನಯಿಸಬಾರ್ದು, ಅದರಿಂದ ಕೆಲಸಕ್ಕೆ ತೊಂದರೆ ಆಗುತ್ತೆ, ಧಕ್ಕೆ ಆಗುತ್ತೆ ಅಂತ ಪರಿಭಾವಿಸ್ಕೊಳ್ಳಾಗಿದೆ. ಅದು ಯಾರೋ ಒಬ್ರು ಮುಖ್ಯಮಂತ್ರಿಯವರು ವೈಯಕ್ತಿಕ ಕಾರಣಕ್ಕೆ IAS ಅಧಿಕಾರಿ ಮೇಲೆ ತಂದ ನಿಯಮ ಇಡೀ ಸರ್ಕಾರಿ ವಲಯಕ್ಕೆ ಅಳವಡಿಸಿರೋದು ನನ್ನ ಪ್ರಕಾರ ತಪ್ಪು. ಯಾಕಂದ್ರೆ ನಾನೊಬ್ಬ ಕಲಾವಿದನಾಗಿ, ಬರಹಗಾರನಾಗಿ, ಸಾಹಿತಿಯಾಗಿ ಕೂಡ ಹೇಳೋ ಮಾತು ಏನಂದ್ರೆ, ಲಿಂಡಾ ವಿಲಿಯಮ್ಸ್ ಅನ್ನೋರು ಅಮೆರಿಕಾದಲ್ಲಿ ಒಂದು ಸಂಶೋಧನೆ ಮಾಡಿದ್ದಾರೆ. ಯಾರು ಈ ಪಠ್ಯೇತರ ಚಟುವಟಿಕೆಗಳು ಅಂದ್ರೆ ಶಿಕ್ಷಣದ ಮಕ್ಕಳಿಗೂ ಸೇರಿದ ಹಾಗೆ ಈ ನಾಟಕ, ಸಾಹಿತ್ಯ, ಚಿತ್ರಕಲೆನಲ್ಲಿ ಇರುವಂಥವ್ರಾಗ್ಲಿ, ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡೋ ಒಬ್ಬ ಉದ್ಯೋಗಿ ಈ ಥರದ ಬೇರೆ ಬೇರೆ ಕಲಾ, ಸಾಹಿತ್ಯ ಚಟುವಟಿಕೆಗಳು, ಚಿತ್ರಕಲೆ ಇರ್ಬೋದು, ಸಂಗೀತ ಇರ್ಬೋದು, ನಾಟಕ ಇರ್ಬೋದು, ಭಾಗವಹಿಸುವಂಥವ್ರು ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾರೆ. ಹೆಚ್ಚು ತಮ್ಮನ್ನ ಎಲ್ಲ ರೀತಿಯಲ್ಲೂ ತೊಡಗಿಸ್ಕೊಂಡು 10 ಜನ ಮಾಡುವಂಥ ಕೆಲಸವನ್ನ 10 ಜನ IAS ಪಡ್ಕೊಳ್ಳೋ ಅಷ್ಟು ಜ್ಞಾನವನ್ನು ಅವ್ರು ಪಡ್ಕೊಂಡಿರ್ತಾರೆ. ಆಮೇಲೆ ಶ್ರಮ ಹಾಕಿ ಕೆಲಸ ಮಾಡೋದ್ರಲ್ಲಿ ಕೂಡ ಅವರೇ ಹೆಚ್ಚು ಶ್ರಮಪಟ್ಟು ಹತ್ತಾರು ಕೆಲಸಗಳನ್ನ ಹತ್ತಾರು ವಿಭಾಗಗಳ ಕೆಲಸ ಮಾಡೋಕೆ ಸಾಧ್ಯ. ಎಕ್ಸಾಂಪಲ್ ನಾನು 5 ಸೆಕ್ಷನಲ್ಲಿ ಕೆಲಸ ಮಾಡ್ತಾ ನಾನು ಚೇರ್ಮನ್ ಆಗಿ ಕೂಡ ಇವತ್ತಿಗೂ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ನನಗೆ ರಂಗಭೂಮಿ ಕೊಟ್ಟಿರೋ ತಾಕತ್ತದು. ತಪ್ಪು ಕಲ್ಪನೆಯನ್ನು ಪರಿಗಣಿಸಿ ಸರ್ಕಾರಿ ನೌಕರರು ಕೂಡ ಈ ಥರದ ಚಟುವಟಿಕೆಗಳಲ್ಲಿ ಭಾಗವಹಿಸೋದಕ್ಕೆ ಒಂದು ಆದೇಶ ಹಾಕಬೇಕು. ಆ ತಪ್ಪು ಆದೇಶ ಹಾಕಿರೋದನ್ನ ಹಿಂಪಡಿಬೇಕು ಅಂತೇಳಿ ನಾನು ಕೂಡ ಚೇರ್ಮನ್ ಆಗಿ ಕೇಳ್ಕೊಡ್ತೀನಿ. ಯಾಕಂದ್ರೆ ವಡ್ಡಗೆರೆ ನಾಗರಾಜಯ್ಯ ಉದ್ಯೋಗಿಯಾಗಿ ಇದ್ಕೊಂಡು ಇಷ್ಟೆಲ್ಲ ಮಾಡೋಕೆ ಸಾಧ್ಯ ಇದೆ ಅಂದರೆ ಈ ಥರದ ಅವಕಾಶಗಳಿದ್ದಾಗ ಸರ್ಕಾರಿ ನೌಕರರು ಸಮಾಜಕ್ಕೆ ಎಂಥ ಕೊಡುಗೆಯನ್ನು ಕೊಡ್ಬೋದು ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಮತ್ತೊಮ್ಮೆ ಸರ್ಕಾರ ಇಂಥದನ್ನು ಪರಿಗಣಿಸಬೇಕು. ಅದು ವಡ್ಡಗೆರೆ ಅವರ ಈ ಸಂದರ್ಭದಲ್ಲಿ ನಾನು ಕೂಡ ಕೇಳ್ಕೊಳ್ತೀನಿ.
Thanks.